ಸಾಗಿ ಬಂದನು ಶಿವನ ಸನ್ನಿಧಿಗೆ.
ಸಾರಿ
ಹೇಳ್ತೀನಿ. ಪಾರ್ವತಿ ಕಾಡ್ಯಾಳ, ಪರಬತಿ ಕಾಡ್ಯಾಳ, ಪರಿ ಪರಿಯಾಗಿ ಶಿವನ ಶಿವಾಸನ ಹೋಗ್ಯ ನನ್ನ ಮಗನಿಗೆ ನಿನ್ನ ಹೆಸರಿಟ್ಟ ಕರಿತೀನಿ ಅಂದನ ಅಮ್ಮೋಗಿ.
ಸಾರಿ ಹೇಳ್ತೀನಿ ಸಬದಾಗ ಕೂಗಿ ಸಾಧು ಅಮೋಘ ಸಿದ್ಧ ಸಾಗಿ ಬಂದನ ಶಿವನ ಸ್ವಾರಿ.
ಸೇವ ಮಾಡತನ, ಸೇವ ಮಾಡತನ ಶರೀರೆಲ್ಲ ಬಾಗಿ ಹಚ್ಚಿದ ದೀಪ ಹುಟ್ಟಿದ ಮಗನಿಗೆ ಖುಷಿಯ ಇಲ್ಲದೆ ಹೆಸರ ಇಡತೀನಿ ಶಿಸ್ತಾಗಿ.
ಕೇಳಿ ಸರಿಯಾಗಿ ಸಾರಿ ಹೇಳ್ತೀನಿ ಸಮಾಧಾನ ಕೂಗಿ ಸಾಧು ಮಗ ಸಿದ್ಧ ಸಾಗಿ ಬಂದನ ಶಿವನ ಸೋಲರಿ.
ನಾಗರೆಡ್ಡಿ ಪರತೆ ಇಟ್ಟದೋ ನೀರ ತಾಗಿ ಜ್ವಾಲಾ ದೇವಿ ಹುಟ್ಟ ನೋಡ ತೋರವ್ವ ದಾಯ ನೀಯನ್ನ ಕಾಯ ಹೆಸರ ಇಡ್ಡಾತೀನಿ ಮಗ್ಗನಿಗೆ.
ಸಾರಿ ಹೇಳ್ತೀನಿ ಸಮಾಧಾನ ಕೂಗಿ ಸಾಧು ಮಗ ಸಿದ್ಧ ಸಾಗಿ ಬಂದನ ಶಿವನ ಸೋಲರಿ.
ಅದಕ್ಕ ತಮ್ಮ,
ಏನಾಯ್ತು? ಗಾಳಿ ಯಾಕೆ ನಿಂತು?
ಮಾತು ಮರೊಂದು ಮಾತನ್ನ ಹಿಂಗ ಹೇಳ್ತಾರಲ್ಲ.
ಹೆಂಗ ಹೇಳಿದ್ರಿಪ್ಪ ಮಾತ?
ಒಳ್ಳೆಯವರು ಶಿವಾಲಯ ಕಟ್ಟುವರಯ್ಯನ ನೀನು ಮಾಡಲಿ ಕಡುಬಡವನಯ್ಯ.
ಹೌದು ಹೌದು.
ಒಳ್ಳೆಯವರು ಶಿವಾಲಯ ಕಟ್ಟುವರಯ್ಯನ ನೀನು ಮಾಡಲಿ ಕಡುಬಡವನಯ್ಯ.
ಹೌದು.
ನನ್ನ ಕಾಲವೇ ಕಂಬ ದೇಹೇ ದೇಗುಲ.
ಹಾ ಹಾ.
ಸಿರುವನ್ನ ಕಳಸಂದ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ ತಮ್ಮ.
ಹೌದು ಹೌದ್ರಿಪ್ಪ.
ಅದಕ್ಕ ನನಗೊಂದು ಮಾತು ನೆನಪಿಗೆ ಬರ್ತೈತಿ.
ಹಾ ಹಾ. ಏನ್ ನೆನಪಿಗೆ ಬರ್ತದ ನಿಮಗೊಂದು ಮಾತ?
ಹಿಂಗೊಂದು ಊರಾಗ, ಹಿಂಗೊಂದು ಮನ್ಯಾಗ ತಮ್ಮ, ಇಬ್ರು ಆಯಿ ಮುತ್ತೆ ಇದ್ರು.
ಹೌದು. ಹಾ ಹಾ ಹಾ. ಆಯಿ ಮತ್ತೆ ಎಲ್ಲಾರ ಮನ್ಯಾಗ ಸರ್ವೇ ಸಾಮಾನ್ಯವಾಗಿ ಇರೋರ್ಲ.
ಆಯಿ ಮುತ್ತೆ ಇದ್ರು.
ಹೌದು.
ಆಯಿ ತಲೆ ಹಿಂಗ ಮಾಡ್ತಿದ್ದ ತಮ್ಮ.
ಹಾ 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 ಹಾ. ಆಯಿ ತಲಿ ಹಿಂಗ.
ಹಾ.
ಹಾ, ಇನ್ ಮುತ್ತನ್ ತಲಿ ಹೆಂಗ್ರಿಪ್ಪ?
ಮುತ್ತಿನ ತಲೆ ಹಿಂಗ ಮಾಡ್ತಿದ್ದ ತಮ್ಮ.
ಆಯಿ ತಲಿನೇ ಹಿಂಗ ಯಾಕೆ ಮಾಡ್ತದದು?
ನೀ ಹೇಳತಮ್ಮ ನೋಡುನು.
ಏ, ನಿಮಗೆ ಗೊತ್ತಲ್ರಿಪ್ಪ, ಹೊಗಿ ಒಂದ್ ಬಾಳ ಬರಾಕ್ತದ ನಮ್ ಕಣ್ಣಾಗ.
ಅದಕ್ಕ ಆಯಿ ತಲೆ ಐತಿತ್ತ.
ಹಾ ಹಾ. ಏನತ್ತಿತ್ತ ಆಯಿ ತಲಿ?
ಏ ಮುದುಕ ಮುದೋಡ,
ಹಾ ಹಾ.
ಹರಿದ ಕಲಕ ಬಾಳ ಮೆರದಿಯೋ.
ಹಾ ಹಾ.
ಒಡ್ಡನೆ ಹಾಕ್ಲಾಕ ಕಚ್ಚಿ.
ಹೌದು ಹೌದು.
ನೀರ್ ತರ್ಲಾಕ ಕಚ್ಚಿ.
ಹಾ ಹಾ ಹಾ.
ಹೊಡೆದು ತವ್ರ ಮನೆಗೆ ಕಳಿಸಿ ನಿನ್ನ ಬಲ್ಲಿ ತಿಂಡಿ ಏನಾರು ಉಳದನು ಬಾರೋ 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 ಮಾಡ್ತಿತ್ತ ಆಯಿ ತಲಿ.
ಆಯಿ ತಲಿ.
ಹಾ.
ಇನ್ ಮುತ್ತನ್ ತಲಿ ಯಾಕೆ ಸಾವಕಾಸಿಗೆ ಹಿಂಗ ಇರ್ತಾವ್ರಿಪ್ಪ?
ಮುತ್ತಿನ ತಲಿ ಎತ್ತಿತ್ತ.
ಏನತ್ತಿತ್ತು?
ಏ ಮುದುಕಿ ಮುದುಕಿ, ಹರಿದ ಕಲಕ್ಕ ಬಾಳ ಮೆರೆದಿನಿ, ಒಡ್ಡನೆ ಹಾಕ್ಲಾಕ ಕಚ್ಚೀನಿ, ನೀರ್ ತರ್ಲಾಕ ಕಚ್ಚೀನಿ, ಹೊಡೆದು ತವ್ರ ಮನೆಗೆ ಕಳಿಸಿನಿ, ನನ್ನ ಬಲ್ಲಿ ತಿಂಡಿ ಏನೂ ಉಳಿದಿಲ್ಲ ಮುದುಕಿ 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 ಮಾಡ್ತಿತ್ತ ಮುತ್ತಿನ ತಲಿ.
ಹಾ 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 ಹೌದು ಹೌದು. ಹಾ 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 ಹೌದು ಹೌದು.
ಅದಕ್ಕ ತಮ್ಮ ತಲಿ ಹಿಂಗ ಮಾತಾಡ್ತಾವು.
ಹಾ ಹಾ ಹೌದು.
ಅದಕ್ಕ ಬಾಳ ಹೇಳಿ ದೈವಕ್ಕೊಜಗಂತ ಮಾತಿಲ್ಲ.
ಹಾ ಹಾ ಹೇಳ್ರಿಪ್ಪ.
ಪದ ಕೇಳತಮ್ಮ. ಸೇವಾ ಮುಗಸಿ ಸಿದ್ಧ ನಿಂತ ಶಿರಬಾಗಿ ಶಿವ ಪಾರ್ವತ್ಯರು ಕೂತ್ರ ಖುಷಿಯಾಗಿ ಮಗನಿಗೆ ನೋಡಿ ಮಾದೇವ ಹೇಳ್ತಾನ ಪರ್ವತ ದೇವಿಗೆ.
ಸರಿಯಾಗಿ ಸಾರಿ ಹೇಳುತ್ತೀನಿ ಸಮಾಧಾನ ಕೂಗಿ ಸಾಧುವ ಭಗತಿತ ಸಾಗಿ ಬಂದನು ಶಿವನ ಸಾಲದಿಗೆ.
ಸೇವ ಮುಗಸಿ ಸಿದ್ಧ ನಿಂತ ಶಿರಬಾಗಿ ಶಿವ ಪಾರ್ವತ್ಯರು ಕೂತ್ರ ಖುಷಿಯಾಗಿ ಮಗನಿಗೆ ನೋಡಿ ಮಾದೇವ ಹೇಳ್ತಾನ ಪರ್ವತ ದೇವಿಗೆ.
ಸರಿಯಾಗಿ ಸಾರಿ ಹೇಳುತ್ತೀನಿ ಸಮಾಧಾನ ಕೂಗಿ ಸಾಧುವ ಭಗತಿತ ಸಾಗಿ ಬಂದನು ಶಿವನ ಸನ್ನದಿಗೆ.
ಎಷ್ಟು ಕಾಡಿದ್ರ ಕಷ್ಟ ಬಂದ ನನ್ನುಂಗಿ ಎಂತಿಂತವರು ಎಂದ ಹೋದರ ಭಕ್ತಿಗೆ ಮೆಚ್ಚಿ ಪರ್ವತ ದೇವಿ ಮಾತಾಡಿಸಿ ಮಗನಿಗೆ.
ಸರಿಯಾಗಿ ಸಾರಿ ಹೇಳುತ್ತೀನಿ ಸಮಾಧಾನ ಕೂಗಿ ಸಾಧುವ ಭಗತಿತ ಸಾಗಿ ಬಂದನು ಶಿವನ ಸನ್ನದಿಗೆ.
ಬೆಕ್ಕಾದ ಬೇಡಕಂದ ಕಡಿಮೆಲ್ಲಿಂದಿಗೆ ತಾಯಿ ಪಾದಿಗೆ ಒಂದೇ ಅಮ್ಮಗೆ ಕಾಡು ತಾಯಿಯನ್ನ ಕಡಿತಾನ ಇರಲ ನೆನದಾನ ಗುರವಿಗೆ.
ಸರಿಯಾಗಿ ಸಾರಿ ಹೇಳುತ್ತೀನಿ ಸಮಾಧಾನ ಕೂಗಿ ಸಾಧುವ ಭಗತಿತ ಸಾಗಿ ಬಂದನು ಶಿವನ ಸನ್ನದಿಗೆ.
ಬೆಕ್ಕಾದ ಬೇಡಕಂದ ಕಡಿಮೆಲ್ಲಿಂದಿಗೆ ತಾಯಿ ಪಾದಿಗೆ ಒಂದೇ ಕಾಡು ತಾಯಿಯನ್ನ ಕಡಿತಾನ ಇರಲ ಅಂತ ನೆನದಾನ ಗುರವಿಗೆ.
ಅಮ್ಮಗೆ ಕತಿ ಕೇಳಿ ಸರಿಯಾಗಿ ಸಾರಿ ಹೇಳುತ್ತೀನಿ ಸಮಾಧಾನ ಕೂಗಿ ಸಾಧುವ ಭಗತಿತ ಸಾಗಿ ಬಂದನು ಶಿವನ ಸನ್ನಿಧಿಗೆ.
ಗುಣಕಿ ಹೆಸರಾಯ್ತು ಸುತ್ತ ನಾಡಿಗೆ, ಗುಣನಾಗ ನೆನದಾನ ಗುರುಮೋಗಿ.
ನಾಡಿಗೆ.
ಕಣಕಾಲ ಸೇವಣ್ಣ ಬರದೆಟ್ಟ ಪದಗಳು ಬಂದಾವ ಬೈಲಿಗೆ.
ಕತಿಗೇರಿ ಸರಿಯಾಗಿ ಸಾರಿ ಹೇಳತೀನಿ ಸಬಲಗ ಕೂಗಿ ಸಾಧುವ ಮಗಚಿತ ಸಾಗಿ ಬಂದರ ಶಿವನ ಸನ್ನದಿಗೆ.
ತಿಮ್ಮಪುರ ಹೆಸರಾಯ್ತು ಸುತ್ತ ನಾಡಿಗೆ, ಗುರುನಾಗ ನೆನದಾನ ಗುರುಮೋಗಿ. ಕಣಕಾಲ ಸೇವಣ್ಣ ಬರದೆಟ್ಟ ಪದಗಳು ಬಂದಾವ ಬೈಲಿಗೆ.
ಕತಿಗೇರಿ ಸರಿಯಾಗಿ ಸಾರಿ ಹೇಳತೀನಿ ಸಬಲಗ ಕೂಗಿ ಸಾಧುವ ಮಗಚಿತ ಸಾಗಿ ಬಂದರ ಶಿವನ ಸನ್ನದಿಗೆ.